ಇಷ್ಟೊತ್ತಾಗೈತಿ, ಇನ್ನೂನು ಅಂಗಳಗಸ ಬಳ್ದಿಲ್ಲ. ಗೌರವ್ ಎಲ್ಲಿ ಹೋಗ್ಯಾಳ ಏನ? ಇಲ್ಲೂ ಕಾಣಿಸವಳು. ಈ ಎಕಡೆ ಹೋಗಳ ಏನ? ಹಿತ್ಲ ಕಡೆ ಏನ್ ಹೋಗ್ಯಾಳ ಏನ ನೋಡ್ಕೊಂಡ್ ಬರ್ತೀನಿ ಇರು. ಗೌರವ, ಗೌರವ, ಇಲ್ಲೇನೋ ಕಾಣಿಸ್ವಳ್ಳು, ಎಲ್ಲಿಗೆ ಹೋಗಿರ್ಬೋದು? ಎದ್ದಕ್ಕೆ ಫಸ್ಟು ಕಸ ಬಳ್ದು ಮುಂದಿನ ಕೆಲಸ ಮಾಡ್ತಿದ್ಲು. ಆ, ಇವತ್ತು ಕಸನೂ ಬಳ್ದಿಲ್ಲ. ಇಲ್ಲಿ ಎಲ್ಲಾನು ಕಾಣಿಸವಳ್ಳು, ಎಲ್ಲಿಗೆ ಹೋಗ್ಯಾಳೋ ಏನ? ಏನು ಒಳಗಡೆ ಏನು ಅಡ್ಗೆ ಕೋಣೆಯಲ್ಲಿದ್ದಾಳೆ ಏನೋ ನೋಡ್ಕೊಂಡ್ ಬರ್ತೀನಿ ಇರು. ಆ, ಎದ್ದನ ನೀರ್ ಕುಡಿಬೇಕಂತಂದು ಅಡ್ಗೆ ಕೋಣೆಗ್ ಹೋಗಿದ್ನಿಮ್ಮ. ಅಲ್ಲೇನ್ ಗೌರವ ಕಾಣ್ಲಿಲ್ಲ, ಎಲ್ಲದಳ ಏನ? ಆ ಬೆಡ್ರೂಮ್ ಅಲ್ಲಿ ಅಂತ ನೋಡ್ಕೊಂಡ್ ಬರ್ತೀನಿ ಇರು. ಇಷ್ಟೊತ್ತನ ಮಲ್ಗಲ್ಲ, ಮತ್ತೆ ಇಲ್ಲಿ ಎಲ್ಲೂ ಕಾಣವಳಲ್ಲ. ಅದೊಂದ ಜಾಗಿಗೆ ಬಿಟ್ಟಾರ, ನಾನು ಅದನ್ನ ನೋಡ್ಕೊಂಡ್ ಬರ್ತೀನಿ ಇರು. ಗೌರವ ಇನ್ನ ಮಕ್ಕಂದಂಗ್ ಕಾಣುತ್ತಾ? ಹ್ಮ್, ನನ್ ಗೌರವ ಇಷ್ಟೊತ್ತನ ಮಲ್ಗಕ್ಕೆಲ್ಲ ಯಾಕ್ ಮಲ್ಗ್ಯಾಳ ಏನ? ಇರ್ಲಿ ಇರ್ಲಿ, ಯಾಕೋ ನಿನ್ನೆ ಕೆಲ್ಸ ಮಾಡಿ ಸಾಕ್ ಸಾಕಾದಂಗ ಆಗಿರುತ್ತ, ಅದ್ಕ ಮಲ್ಗ್ಯಾಳ ಅನ್ಸುತ್ತ. ಈಗ ಹೋಗಿ ಎಬ್ಸೋದೇನ್ ಬೇಡ, ಹೋಗಿ ನಾನ ಚಾ ಮಾಡ್ಕೊಂಡ್ ಬರ್ತೀನಿ. ಹ್ಮ್, ಚಾ ಮಾಡಿ ಆ, ಎಬ್ಸಿದ್ರಾಯ್ತು.
ಅಮ್ಮ ಅಮ್ಮ, ಯಾಕೋ ಚಳಿ ಆಗ್ತಾ ಇದೆ. ಅಯ್ಯೋ, ಯಾಕಿಷ್ಟು ಚಳಿ ಆಗ್ತಾ ಇದೆ? ಯಾಕೋ ಗೌರಿ ಮಲ್ಗೆ ಮಾತಾಡಕತ್ತಾಳ. ಆಲೆ ಬೆಳಗಾಗೈತಿ, ಇನ್ನು ಯಾಕೆ ಎದ್ದಿಲ್ಲ ಗೌರಿ? ಇಷ್ಟೊತ್ತನ ಮಲ್ಗಕ್ಕೆ ಇಲ್ಲ ಆಕಿ. ಯಾಕೋ ಏನ ಪಾಪ ವಯಸ್ಸು ಒಂಥರ ಕೇಳಕತ್ತೈತಿ. ಏನೋ ಜ್ವರ ಗಿರ ಬಂದವೇನ್ ನೋಡ್ತೀನಿ ಇರು. ಅಯ್ಯೋ ಹೌದಲ್ಲ, ಮೈ ಬೆಂಕಿ ಆಗಿದೆ. ಅದಕ್ಕೆ ನಾನು ಅನ್ಕಂಡೆ ಗೌರಿ ಇಷ್ಟೊತ್ತನ ಮಲ್ಗಕ್ಕೆಲ್ಲ ಮಲ್ಗ್ಯಾಳಂದ್ರ ಆರಾಮ ಇರಲ್ಲ ಅಂತ ನೋಡಿದ್ರ ಅಯ್ಯೋ ಮೈ ಎಂತ ಬೆಂಕಿ ಸುಡ್ತಾ ಇದೆ. ಮನೆಯವ್ರನ್ನ ಕರಿತೀನಿ ಇರು. ರೀ ರೀ, ಏನ್ ಮಾಡ್ತಾ ಇದ್ದೀರಾ? ಒಂದ್ ಸ್ವಲ್ಪ ಬೇಗ ಬರ್ತೀರಾ?
ಹಾ, ಬಂದೆ ಕಣೆ. ಅಯ್ಯೋ, ಯಾಕೆ ಆವಾಗ್ಲಿಂದ ಕೂಗ್ತಾ ಇದೀಯ? ನಾನು ಗೌರಿ ಮಲಗಿರೋದ್ ನೋಡೇ ಹೋದೆ. ಪಾಪ ಸುಸ್ತಾಗೈತೆ ಏನೋ, ಅದ್ಕ ಮಲಗ್ಯಾಳ ಅಂತಂದು ಆ, ಚಾ ಮಾಡ್ಕೊಂಬಂದ್ರ ಆಯ್ತು, ಆ, ಚಾ ಕುಡು, ನಿನಗೇನಾದ್ರು ಮಾಡ್ಕೊಡ್ತಾ ಅಂತಂದು ಆ, ಚಾ ಮಾಡಕ್ ಹೋಗಿದ್ದೆ. ಅವ ಅಲ್ಲಿಂದ ಚಾ ಮಾಡಕ್ ಬಿಡು, ಅಲ್ಲ ಕೂಗಕತ್ತಿ ಬಿಟ್ಟಿ ಅವಾಲಿಂದ. ಯಾಕ, ಏನಾತು?
ಅಯ್ಯೋ, ನಿಮ್ ಚಾ ಮನೆ ಹಾಳಾಗೋಯ್ತು. ಇಲ್ಲಿ ನೋಡಿ ಬರ್ರಿ, ಗೌರಿ ಯಾವತ್ತು ಇಷ್ಟೊತ್ತನ ಮಲ್ಗಾಕಿ ಮಲ್ಗ್ಯಾಳಲ್ಲ. ಒಂದ್ ಸ್ವಲ್ಪ ಬಂದಿನಂತೀರಿ, ಬಂದು ಎದಕ್ ಮಲ್ಗ್ಯಾಳ ಅಂತ ಒಂದ್ ಸ್ವಲ್ಪ ಮೈ ಮುಟ್ಟಾದ್ರೂ ನೋಡಕ್ಕಾಗಲ್ಲನ? ನೋಡ್ ಬರ್ರಿ, ಆ, ಮೈಯೆಲ್ಲ ಬೆಂಕಿ ಆಗೈತಿ.
ಅಯ್ಯೋ ಹೌದೇನೆ? ನಾನು ಅನ್ಕೊಂಡೆ, ಅದನ್ನ ಇರ್ಲಿ ಬಿಡು ಹಂಗ ಮಲ್ಗಿರ್ಬೋದು ಅನ್ಕೊಂಡು ನಾನು ಹಂಗೆ ಹೋಗ್ಬಿಟ್ಟೆ. ಜ್ವರ ಬಂದಿದ್ದಾವ ಹಂಗಾದ್ರೆ ಗೌರಿಗೆ?
ಹ್ಞೂ ರೀ, ತುಂಬಾನೇ ಜ್ವರ ಬಂದ್ಬಿಟ್ಟಿದಾವೆ, ಮೈ ಬೆಂಕಿ ಆಗ್ಬಿಟ್ಟೈತಿ.
ಅಯ್ಯೋ ಹೌದೇನೆ? ಹಾಗಾದ್ರೆ ನಾನು ಡಾಕ್ಟ್ರನ್ ಕರ್ಕೊಂಬರ್ತೀನಿ ತಗೋ. ಈ ಚಾ ಒಂದೇ ಹಿಡ್ಕೋ, ಹ್ಮ್, ನೀನಾದ್ರೂ ಕುಡಿ, ಇಲ್ಲಾಂದ್ರೆ ಗೌರಿ ನೆಮ್ಸಿ ಗೌರಿಗಾದ್ರೂ ಕೊಡು. ನಾನು ಡಾಕ್ಟ್ರಿಗೆ ಹೋಗಿ ಕರ್ಕೊಂಬರ್ತೀನಿ ತಗೋ.
ಅಯ್ಯೋ ರೀ, ಈಗ ಚಹಾ ಯಾರು ಕುಡಿತಾರ? ಅದನ್ನ ಅಲ್ಲೇ ಇಟ್ಟು ನೀವು ಡಾಕ್ಟರ್ ಕರ್ಕೊಂಬರೋ ಅಷ್ಟ್ರೊಳಗ ತುಂಬಾ ಹೊತ್ತಾಗುತ್ತಾ. ಅಷ್ಟೊತ್ತನ ನಾನು ತಲೆಗಾದ್ರೂ ನೀರ್ ತೋಯ್ಸಿ ಬಟ್ಟೆ ಹಾಕ್ತೀನಿ, ಒಂದು ಕಾಟನ್ ಬಟ್ಟೆ. ಹಂಗೆ ಒಂದು ಪಾತ್ರೆಲಿ ನೀರ್ ತಂದು ಕೊಟ್ಟು ನೀವು ಡಾಕ್ಟರ್ನ ಕರಿಯಕ್ ಹೋಗ್ರಿ.
ಹೌದಾ? ಹ್ಞೂ ಸರಿ ಆಯ್ತು, ತ ಇರು, ತಂದು ಕೊಟ್ಟು ಹೋಯ್ತೀನಿ.
ಗೌರಿ ಗೌರಿ, ತುಂಬಾ ಚಳಿ ಆಗ್ತಾ ಇದೆ ನಾವ. ಹೂನಮ್ಮ, ಯಾಕೋ ತುಂಬಾನೇ ಚಳಿ ಆಗ್ತಾ ಇದೆ. ಅಯ್ಯೋ, ಯಾಕಂದ್ರ ಜ್ವರ ಬಂದವ, ಮೈ ನೋಡಿದ್ರ ಬೆಂಕಿ ತರ ಸುಡಕತ್ತೈತಿ. ಯಾವಾಗ ಬಂದವ ಏನ, ನನ್ಗೂನು ರಾತ್ರಿ ಹೆಚ್ಚಾಗಿಲ್ಲ. ಹಿಂಗಾಗೈತಂತಂದು ಎದ್ದು ನೀನಾದ್ರೂ ಹೇಳಕ್ ಆಗ್ಲಿಲ್ಲ ನಾವ. ಅಯ್ಯೋ ಅಮ್ಮ, ನನಗೆ ರಾತ್ರಿಯಿಂದನೂ ಹಿಂಗೆ ಆಗ್ತಾ ಇದೆ. ನಾನು ಅವಾಗ ಎಬ್ಬಿಸ್ಯಾಕಂತ ಮಾಡಿದ್ನಿ ನಿನ್ನ, ನಿನಗೂ ಪಾಪ ಕಾಲು ನೋಯ್ತು ಬಿಡು, ಅಮ್ಮನ ಯಾಕೆ ಎಬ್ಸ್ಬೇಕಂತಂದು ಹಂಗೆ ಸುಮ್ಮನೆ ಮಲಗ್ಬಿಟ್ಟೆ ಅಮ್ಮ. ಅಯ್ಯೋ ಹೌದೇನವ, ಮೈ ಬೆಂಕಿ ಆಗ್ಬಿಟ್ಟೈತವ. ಇರು, ನಿಮ್ಮಪ್ಪ ಡಾಕ್ಟರ್ನ ಕರ್ಕೊಂಬರ್ತೀನಿ ಅಂದಾರ. ಅಷ್ಟೊತ್ತನ ನಿನ್ನ ಹಣೆಗೆ ನಾನು ತಂಗ್ಳು ಬಟ್ಟೆ ಆದ್ರೂ ಹಾಕ್ತೀನಿ. ನಿಮ್ಮಪ್ಪಗೆ ಹೇಳಿದ್ದೀನಿ, ತರ್ತಾರೆ ಇರವ, ಮಲಗು ಹಂಗೆ. ಹಾ ಸರಿ ಅಮ್ಮ.
ಹಾ ತಗೊಳ್ಳೆ, ಈ ಪಾತ್ರೆಯಲ್ಲಿ ನೀರು ಹಾಕೊಂಡು ಹ್ಞೂ ಕಾಟನ್ ಬಟ್ಟೆ ತಂದಿದ್ದೀನಿ ನೋಡು. ಹ್ಞೂ ಹಣೆಗೆ ಸ್ವಲ್ಪ ಇಡು, ಅಷ್ಟ್ರೊಳಗ ಜ್ವರ ಸ್ವಲ್ಪ ಕಮ್ಮಿ ಆಗುತ್ತಾ. ನಾನು ಬೇಗ ಹೋಗಿ ಡಾಕ್ಟ್ರನ್ನ ಕರ್ಕೊಂಬಂದ್ಬಿಡ್ತೀನಿ.
ಹ್ಞೂ ಸರಿ ಆಯ್ತು ಕೊಡಿ. ಬೇಗ ಹೋಗಿ ಸ್ವಲ್ಪ ಬೇಗ ಕರ್ಕೊಂಬಂದ್ಬಿಡಿ ಡಾಕ್ಟರ್ನ.
ಸರಿ ಆಯ್ತು ತಗೋ, ಬೇಗನೆ ಕರ್ಕೊಂಬರ್ತೀನಿ. ಹ್ಞೂ ಸರಿ ಆಯ್ತು, ಹಾಗಾದ್ರೆ ನಾನು ಹೋಗಿ ಬರ್ತೀನಿ.
ಹ್ಞೂ ಸರಿ ಆಯ್ತು, ಹೋಗಿ ಬನ್ನಿ. ಗೌರವ ಗೌರವ, ಸ್ವಲ್ಪ ಸೀದಾ ಮಲ್ಕವ, ಹಣೆಗೆ ಸ್ವಲ್ಪ ತಂಗ್ಳು ಬಟ್ಟೆ ಹಾಕ್ತೀನಿ, ಸ್ವಲ್ಪ ಜ್ವರ ಕಮ್ಮಿ ಆಗ್ತಾವ. ನಿಮ್ಮಪ್ಪ ಡಾಕ್ಟರ್ ಕರ್ಕೊಂಬರಕ್ ಹೋಗ್ಯಾನ, ಅಷ್ಟೊತ್ತನ ತಂಗ್ಳು ಬಟ್ಟೆ ಹಾಕೊಳವ. ಹಾ ಅಮ್ಮ. ಅಮ್ಮ, ಇನ್ನೂ ಚಳಿ ತುಂಬಾನೇ ಆಗ್ತಾ ಇದೆ ಅಮ್ಮ. ಅಯ್ಯೋ ಹೌದೇನೋ, ಈಗ ತಂಗ್ಳು ಬಟ್ಟೆ ಹಾಕಿದ್ದೀನಲ್ಲ, ಇನ್ನು ಸ್ವಲ್ಪ ಹೊತ್ಲೆ ಜ್ವರ ಸ್ವಲ್ಪ ಕಮ್ಮಿ ಆಗ್ತೈತಿ, ಜ್ವರ ಚಳಿನೂ ಕಮ್ಮಿ ಆಗ್ತೈತಿ. ಡಾಕ್ಟರ್ ಬಂದು ಇಂಜೆಕ್ಷನ್ ಹಾಕಿದಾಗ ಜ್ವರ ಎಲ್ಲ ಹೋಗಿ ಚಳಿ ಎಲ್ಲ ಹೋಗ್ಬಿಡ್ತೈತಿ. ಸ್ವಲ್ಪ ಹಂಗೆ ಮಲ್ಗವ ಆ ಬಟ್ಟೆ ಇಟ್ಕೊಂಡು. ಹಾ ಸರಿ ಅಮ್ಮ. ಅಯ್ಯೋ ಇದೇನೇ ಕರ್ಮ ನಮ್ದು, ನಾನ್ ಬಿದ್ದಿದ್ದೀನಿ ಅಂತಂದು ನನ್ ನೋಡ್ಕೊಳಕಂತಂದು ನೀನು ನಿನ್ ಗಂಡ ಮನೆಯಿಂದ ಇಲ್ಲಿ ಬಂದಿದೀಯ. ನಿನ್ನೆ ನೋಡಿದ್ರೆ ಇಂಥ ಪರಿ ಜ್ವರ ಬಂದ್ಬಿಟ್ಟವ, ಏನ್ ಮಾಡ್ಬೇಕು ಏನೋ ಒಂದು ತಿಳಿತೇನೋ ಇಲ್ಲ ನನಗೆ.
ಅಯ್ಯೋ ಅಮ್ಮ, ನನಗೇನು ಅಂಥದ್ದೇನು ಆಗಿಲ್ಲ, ಸ್ವಲ್ಪ ಜ್ವರ ಬಂದಿದ್ದಾವೆ. ನಾಳೆ ಅನ್ನೋಷ್ಟ್ರೊಳಗ ಆರಾಮಾಗ್ತೀನಿ ಬಿಡಮ್ಮ. ನೀನ್ ಯಾಕ ಹಿಂಗ್ ಮಾಡ್ಕೊಂಡಿದೀಯ ಮಗ? ಅಯ್ಯೋ ಅಲ್ವೇ, ನಿಮ್ಮ ಅತ್ತೆ ಮಾವ ಗೊತ್ತಾದ್ರ ನನ್ನ ಸಸಿ ಅವರಮ್ಮನ ಮಾತ್ ನೋಡ್ಕೊಳಕ್ ಹೋಗಿ ತಾನ ಜ್ವರ ಬಂದು ಮಕ್ಕಂಬಿಟ್ಟಾಳಂತಂದು ಅವ್ರು ನಮ್ಮ ಬಗ್ಗೆ ಏನಾದ್ರು ಅಂತಾರಂತ ನನಗೆ ಭಯ. ಅಯ್ಯೋ ಅಮ್ಮ, ನೀನ್ ಅನ್ಕೊಂಡಾರ ದಿನ್ಸು ನಮ್ಮ ಅತ್ತೆ ಮಾವ ಏನು ಅಲ್ಲ. ನೀನ್ ನನ್ ಜ್ವರ ಬಂದಿರೋದ್ ಬಿಡು, ಅವ್ರಿಗೆ ಹೋಗಿ ಹೇಳ್ಬೇಡ, ಮತ್ತೆ ಅವ್ರುನು ಗಾಬರಿ ಆಗ್ತಾರ. ನಾಳೆ ಅನ್ನೋಷ್ಟ್ರೊಳಗ ಆರಾಮಾಗ್ತೀನಿ ಬಿಡಮ್ಮ. ಹ್ಮ್ ಸರಿ ಕಣವ್ವ.
ಹಾ ಬರ್ರಿ ಡಾಕ್ಟ್ರೆ, ನನ್ನ ಮಗಳು ಇವಳೇ ನೋಡ್ರಿ. ಹೌದಾ? ಹ್ಮ್, ಸರಿ ನಾನು ನೋಡ್ತೀನಿ. ನೀವ್ ಯಾಕೆ ಅಷ್ಟು ಗಾಬರಿ ಆಗಿರಿ? ಏನು ಆಗಿಲ್ಲ, ಜ್ವರ ಅಷ್ಟ ಬಂದವಂತಿರಲ್ಲ. ನಾನು ಒಂದು ಇಂಜೆಕ್ಷನ್ ಹಾಕಿ ಹೋಗ್ತೀನಿ, ಆರಾಮಾಗ್ತಾರ. ನೀವೇನು ಗಾಬರಿ ಪಡಬೇಡಿ. ಹ್ಮ್ ಸರಿ ಬನ್ನಿ ಡಾಕ್ಟ್ರೆ, ನೋಡ್ ಬನ್ನಿ. ಗೌರವ, ಗೌರವ, ಎದ್ದಳವ, ಡಾಕ್ಟ್ರು ಬಂದಾರ.
ಹಾ ಅಪ್ಪಯ್ಯ. ಹ್ಮ್ ಸರಿ ಫ್ರೆಂಡ್ಸ್, ನನ್ನ ಮಗಳಿಗೆ ಜ್ವರ ಬಂದಿದಾವ, ಅದಕ್ಕೆ ತೋರ್ಸಕ್ಕಂತಂದು ಡಾಕ್ಟರ್ ಕರ್ಕೊಂಡ್ ಬಂದಿದ್ದೀವಿ. ಹ್ಮ್ ಸರಿ ಫ್ರೆಂಡ್ಸ್, ಡಾಕ್ಟ್ರು ಗೌರಿನ ನೋಡ್ತಾರ. ನಾನು ವಿಡಿಯೋನ ಇಲ್ಲಿಗೆ ಮುಗಿಸ್ತೀನಿ ಫ್ರೆಂಡ್ಸ್. ಈ ವಿಡಿಯೋ ಏನಾದ್ರೂ ನಿಮ್ಗೆ ಇಷ್ಟ ಆದ್ರೆ ಒಂದು ಲೈಕ್ ನೀಡಿ. ಹಿಂಗೆ ನೀವೇನಾದ್ರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮುಂದಿನ ವಿಡಿಯೋ ಜೊತೆ ಸಿಗ್ತೀವಿ. ಧನ್ಯವಾದಗಳು.